ಬೇಕಾದ್ರೆ ಹೋಗಿ ಸಾಕಾರ ಬಿಡಂತಾರೆ.
ಅಧಿಕ ಬೆಲೆಗೆ ರಸಗೊಬ್ಬರ ಮಾರಾಟ ಮಾಡುತ್ತಿದ್ದ ಅಂಗಡಿಗೆ ಮುತ್ತಿಗೆ ಹಾಕಿದ ರೈತರು, ಅಂಗಡಿ ಪರವಾನಗಿಯನ್ನು ರದ್ದುಪಡಿಸಿದ ಅಧಿಕಾರಿಗಳು. ಲಿಂಗಸೂರು ತಾಲೂಕಿನ ಮುದಗಲ್ ಪಟ್ಟಣದ ಬಸ್ ನಿಲ್ದಾಣದ ಹತ್ತಿರ ಇರುವ ಬಾಲಾಜಿ ಕೃಷಿ ಕೇಂದ್ರ ಅಂಗಡಿಯಲ್ಲಿ ನಿಗದಿತ ದರಕ್ಕಿಂತ ಅಧಿಕ ಬೆಲೆಗೆ ರಸಗೊಬ್ಬರವನ್ನು ಮಾರಾಟ ಮಾಡುತ್ತಿದ್ದರು. ಇದನ್ನು ಪ್ರಶ್ನಿಸಿ ರೈತರು ಮುತ್ತಿಗೆ ಹಾಕಿ ಕೃಷಿ ಅಧಿಕಾರಿಗಳಿಗೆ ದೂರು ನೀಡಿದ್ದರು. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಕೃಷಿ ಅಧಿಕಾರಿಗಳಾದ ಮಹಾಂತಯ್ಯ ಸ್ವಾಮಿ ತನಿಖೆ ನಡೆಸಿದಾಗ ಡಿಎಪಿ ಮತ್ತು ಯೂರಿಯಾ ರಸಗೊಬ್ಬರ ಸರ್ಕಾರದ ನಿಗದಿತ ಬೆಲೆಗಿಂತ ಎರಡುನೂರರಿಂದ ಮುನ್ನೂರು ರೂಪಾಯಿವರೆಗೆ ಹೆಚ್ಚಿನ ದರಕ್ಕೆ ಮಾರಾಟ ಮಾಡಿದ್ದು ಪತ್ತೆಯಾಗಿದೆ. ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಶಿವಪುತ್ರಗೌಡ ಜಾಗೀರ್ನಂದಿಹಾಳ್ ನೇತೃತ್ವದಲ್ಲಿ ರೈತ ಸಂಘದ ಪದಾಧಿಕಾರಿಗಳು ಗೊಬ್ಬರ ಅಂಗಡಿಯ ಪರವಾನಗಿ ರದ್ದು ಮಾಡುವಂತೆ ಒತ್ತಾಯಿಸಿದರು. ಅಧಿಕಾರಿಗಳು ಜುಲೈ ಮೂವತ್ತೊಂದರಂದು ಬಾಲಾಜಿ ಕೃಷಿ ಕೇಂದ್ರ ಚಿಲ್ಲರೆ ರಸಗೊಬ್ಬರ ಮಾರಾಟ ಪರವಾನಗಿಯನ್ನು ತಕ್ಷಣದಿಂದ ರದ್ದುಪಡಿಸಿ ಆದೇಶ ಹೊರಡಿಸಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಮಹಾಂತಗೌಡ ಕನಸಾವಿ, ಮಲ್ಲಿಕಾರ್ಜುನ್, ಮುದ್ಗಲ್ ಹೋಬಳಿ ಅಧ್ಯಕ್ಷ ಸೋಮರೆಡ್ಡಿ, ಶಿವರಾಜ್, ಸಂಗಣ್ಣ, ಹನುಮನಗೌಡ, ಸಂಗನಗೌಡ, ಬಸವನಗೌಡ ಸೇರಿದಂತೆ ಅನೇಕರು ಇದ್ದರು. Bureau report, Vikas news Kannada.
ಈ ಹೆಚ್ಚಿನ ರೇಟಿಗೆ ಅಂದರೆ ಸುಮಾರು ಎರಡುನೂರಿಂದ ಎರಡುನೂರ ಐವತ್ತು ರೂಪಾಯಿ ಹೆಚ್ಚಿನ ರೇಟಿಗೆ ಡಿ ಎ ಪಿ ಗೊಬ್ಬರ ಮತ್ತು ಯೂರಿಯಾ ನೂರರಿಂದ ನೂರೈವತ್ತು ರೂಪಾಯಿ ಹೆಚ್ಚಿನ ರೇಟಿಗೆ ಮಾರಾಟ ಮಾಡಕತ್ತಾರ.
ಯೂರಿಯಾ ರೊಕ್ಕ ಕೊಟ್ರಿ ಇಲ್ರಿ?
ಅದ್ ಹಾಂ, ರೊಕ್ಕ ಕೊಡ್ತೀವಿ ಅಂದ್ರೆ ಅಕಸ್ಮಾತ್ ಬಿಲ್ ಕೇಳಿದ್ರೆ ಇದು ಗೊಬ್ಬರ ಇಲ್ಲ ಅಂತ ಹೇಳ್ತಾರ, ಇಲ್ಲ ಅಂದ್ರೆ ಲಿಂಕ್ ತಗೋಬೇಕಂತ ಹೇಳ್ತಾರ.
ರೊಕ್ಕ ಕೊಡ್ತು ಅಂದ್ರೆ ಇಲ್ಲ, ಬಿಲ್ ಕೊಡಲ್ಲ. ಹ್ಮ್.
ಈ ಅಧಿಕಾರಿಗಳು ನಾಮಕಾವಸ್ಥೆ ಮೂಕಿ ತುಪ್ಪವರಸ ಕೆಲಸ ಮಾಡ್ಲಿಕತ್ತಾರ. ಈ ಅಲ್ಲಿ ಮೊನ್ನೆ ಮಿನಿಸ್ಟರ್ ಅವ್ರು ಬಂದಾಗ ಏನ್ ಹೇಳಿದ್ರು, ಯಾರಾದ್ರೂ ಹೆಚ್ಚಿನ ರೇಟಿಗೆ ಮಾರಿದ್ರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ರು. ಬಟ್ ಇಲ್ಲಿ ಕಣ್ಣಾರೆ ಇದ್ರ ಕಣ್ಣಾರೆ ಕಂಡ್ರು ಸಹಿತ ಈ ಅಧಿಕಾರಿಗಳು ಮೌನ ಮೌನಕ್ಕೆ ಶರಣಾಗ್ಯಾರ. ಇದಕ್ಕೆ ಏನ್ ಸೂಕ್ತ ಕ್ರಮ ಕೈಗೊಳ್ಬೇಕಂತ ಅಧಿಕಾರಿಗಳಿಗೆ ಮನೆ ಒತ್ತಾಯ ಮಾಡ್ತೀವಿ. ಒಂದ್ ವೇಳೆ ಇದಕ್ಕೆ ಏನ ಒಂದ್ ವೇಳೆ ಇದಕ್ಕೆ ಏನಾದ್ರು ಮನವಿ ಸ್ಪಂದಿಸಲಿಲ್ಲ ಅಂದ್ರೆ ಈ ಅಂಗಡಿ ಮುಂದೆ ಕುಂತು ಹೋರಾಟ ಹಮ್ಮಿ ಹಮ್ಮಿಕೊಳ್ಳಕ್ಕೆ ತಯಾರಾಗಿ.
ಅವ್ರ ಲೈಸೆನ್ಸ್ ರದ್ದು ಮಾಡ್ಬೇಕು. ಅಲ್ರಿ, ಒಂದು ಇಪ್ಪತ್ತೇನು ಇಪ್ಪತ್ತು ಇಪ್ಪತ್ತೈದು ಚೀಲ ಇದಾವೆ ಸರ್ ಅಷ್ಟೇ.
ನೋಡ್ರಿ ನೋಡ್ರಿ ಸರ್, ಹೆಂಗಾದ್ರಿ ನೋಡ್ರಿ.
ಜಾಗ ಸಿಗುತ್ತಲ್ರಿ ಸರ್. ಅಲ್ಲ, ಈಗ ನಿಮ್ಗೆ ಇಲ್ಲಿ ಎಣಸಿರ್ ಸಿಗುತ್ತಲ್ಲ.
ಸ್ಟಾಕ್ ಎಷ್ಟದ್ರಿ?
ಈಗ ಎಷ್ಟು ಒಂದು ಮೂವತ್ತು ಚೀಲ ಕಮ್ಮಿ ಅದ ನೋಡಿ ಸರ್ ಅಷ್ಟೇ.
ನಲ್ವತ್ತು ಕಮ್ಮಿ ಬರ್ರಿ, ನಲ್ವತ್ತು ಬರ್ರಿ.
ಇಲ್ಲ, ಮೂವತ್ತರಿಂದ ನಲ್ವತ್ತು ಕಮ್ಮಿ ಬರ್ಬಿಡಿ ಸರ್. ನೂರ ಎಷ್ಟು? ನೂರ ಎಂಬತ್ತು.
ಯಾವುದು ಒಂಬತ್ತು ಎಂ ಟ್ಯಾಗ್ ನೂರ ಎಂಬತ್ತರೊಳಗೆ ನಲ್ವತ್ತು ನೂರ ಐವತ್ತು ಇದಾವ.
ಹಾಂ ಹಾಂ ಸರ್, ನೂರ ನಲ್ವತ್ತು ಚೀಲ ಅದಾವ. ಹಾಂ, ನೂರ ನಲ್ವತ್ತು ಒಂದು ಐವತ್ತು ಅದಾವ ರೀ. ನಾನು ಹಾಂ ಮಾರಿಲ್ಲ, ಮಾರಿಯೋಣ, ಮಾರಿಲ್ಲ ಅನ್ನಕಲ್ಲ, ಅದೇನಂತ.
ಈಗ ನಾವು ನಾವು ಇಲ್ಲಿ ಕೇಳ್ರಿ, ಈಗ ಮೊನ್ನೆ ನಾವು ಜೆ ಡಿ ಅವರು ಬಂದಿದ್ರು, ಡಿ ಅವರು ಬಂದಿದ್ರು. ಯಾವುದೇ ಪ್ರಾಡಕ್ಟ್ ಅಲ್ಲಿ ನಾವು ಎಮ್ ಆರ್ ಪಿ ಕೊಡಂಗಿಲ್ಲ ಅಂತಂದು ವಾರ್ನ್ ಮಾಡೀವಿ.
ಕರೆಕ್ಟ್ ಸರ್,
ಡಿಪಾರ್ಟ್ಮೆಂಟ್ ಮೊನ್ನೆ ನಾವು ಏನು ಮೀಟಿಂಗ್ ಕರೆದಾಗ ಹೇಳಿದ್ದೀವಿ ಕರೆಕ್ಟಾಗಿ, ಏನು ಮುಂಗಾರು ಸ್ಟಾರ್ಟ್ ಆದಾಗ.
ಹೌದು ಸರ್, ಹೌದು.
ಮತ್ತೆ ಈ ರೈತರದ್ದು ಹೆಚ್ಚಿನ ರೇಟ್ ಅಂತಂದು ಯಾಕೆ ಕಂಪ್ಲೇಂಟ್ ಮಾಡಲ್ಲ?
ಅಲ್ಲ ಸರ್, ಈಗ
ಹ್ಮ್.
ನಾವು
ಹದಿನಾರು ಕೂಡ ಕಟ್ಟ್ಯಾರಿ.
ನೀನು ಸ್ವಲ್ಪ ನೀನು ಸ್ವಲ್ಪ ನೀನು ನೀನು ನೀವು ಕೊಟ್ಟಿಲ್ಲ ಸರ್, ಮಾತಾಡಿ.
ನೀನು ಬರ್ಕೊಟ್ಟಿಲ್ಲ, ನೀನು ಮಾಡಿಲ್ಲ.
ಒಂದೇ
ಅಲ್ಲಿ ಅವ್ರು ಮಾತಾಡಿದ್ರೆ ನೀ ಸುಮ್ ಸುಮ್ಮನೆ ನೀ ಸುಮ್ಮನೆ ನೀ ನೀ ಸುಮ್ಮನೆ ನೀ ಸುಮ್ಮನೆ ನೀ ಸುಮ್ಮನೆ ನೀ ಸುಮ್ಮನೆ ನೀ ಮಾತಾಡ.
ಒಬ್ಬೊಬ್ಬರ ಮಾತಾಡ್ರಿ.
ಹಾ, ನೀ ಸುಮ್ಮನೆ.
ಒಬ್ಬರ ಮಾತಾಡ್ರಿ, ಅವ್ರ
ಇಲ್ಲ ಅಷ್ಟೇ ಹೇಳ್ರಿ ಅವ್ರಿಗೆ.
ಒಬ್ಬೊಬ್ಬರ ಮಾತಾಡ್ರಿ.
ಈಗ ಇಲ್ಲಿ ಕೇಳ್ರಿ, ನಮಗ ರೈತರು ಕಂಪ್ಲೇಂಟ್ ಕೊಟ್ಟಕ ನಾನು ಅದನ್ನ ಇಲ್ಲಿ ಏನು ಪರಿಶೀಲನೆ ಮಾಡಿ ಏನ್ ವರದಿ ಕೊಡು ಅಂತ ನಮ್ಮ ಎಡೆ ಸಾಹೇಬ್ರು ಕಳಿಸ್ಯಾರ.
ಸರ್ ವಿಚಾರ ಮಾಡ್ತಾರೆ.
ನಾ ಬಂದೀನಿ.
ಮಾಡಿ ಸರ್, ಮಾಡಿ ಸರ್.
ನೀವು ಸುಮ್ಮಿದ್ರ ಪರಿಶೀಲನೆ ಮಾಡ್ತೀವಿ.
ಹ್ಞೂ.
ನೀವೊಂದು ಇವ್ರೊಂದು ಮಾತಾಡಿದ್ರೆ ನಾ ಏನು ಮಾಡಕ್ ಆಗಲ್ಲ.
ಇಲ್ಲ ಸರ್, ಮಾಡಿ ಸರ್ ನೀವು.
ಅದಕ್ಕೆ ನಾವು ಮಾತಾಡ್ತೀವಿ, ದಯವಿಟ್ಟು ಸುಮ್ಮಿರಿ. ನಿಮ್ದು ಏನಾದ್ರು ತೊಂದರೆಗಳಿತ್ತು ಅಂದ್ರೆ ನೀವು ಆಮೇಲೆ ಏನಾದ್ರ ನಮ್ಮ ಆಫೀಸ್ಗೆ ಭೇಟಿಯಾರಿ, ಆಮೇಲೆ ನಾವು ಹೊರಗೆ ಮಾತಾಡೋಣ.
ಆಯ್ತು ಆಯ್ತು ಹೇಳ್ರಿ. ಹ್ಞೂ, ಆಯ್ತು ಆಯ್ತು ಸರ್, ಆಯ್ತು ಸರ್, ನೀವು ಕೇಳ್ಕೇರಿ, ಎಲ್ಲ ಕೇಳ್ಕೇರಿ.
ಮೊದಲು ಇವ್ರದ್ದು ಏನಾದ್ರು ನೋಡೋಣ. ಈಗ ಮೊನ್ನೆ ನಾವು ಎರಡು ಸರಿ ಬಂದಿದ್ದೆ. ನಾನು ಒಂದ್ ಟೈಮ್ ಬಂದಿದ್ದೆ, ಅವಾಗ ಇನ್ಫಾರ್ಮ್ ಮಾಡಿದ್ದೀವಿ. ಮೊನ್ನೆ ಸ್ವಲ್ಪ ಖುದ್ದಾಗಿ ಜೆ ಡಿ ಅವ್ರು ಬಂದಿದ್ರು, ಡಿ ಡಿ ಅವ್ರು ಬಂದಿದ್ರು. ಮಾರ್ಕೆಟ್ ಅಲ್ಲಿ ಸ್ವಲ್ಪ ಈ ತರ ಏನಂದ್ರೆ ಆರ್ಟಿಫಿಷಿಯಲ್ ಕೃತಕ ಅಭಾವ ಸೃಷ್ಟಿ ಆಕುತ್ತಾವು, ಹೆಚ್ಚಿನ ರೇಟ್ ದರ ಮಾಡಕತ್ತಾರ ಅಂತಂದು ಎಲ್ಲ ಆಗಿತ್ತು. ಅದ್ರ ಮಾಡಿ ವಾರನೂ ಕೊಟ್ಟಿವಿ. ಮತ್ತೆ ಹೆಚ್ಚಿನ ರೇಟ್ ಯಾಕೆ ಮಾರಾಕತ್ತಾರ?
ಹೆಚ್ಚಿನ ರೇಟ್ ಏನಿಲ್ಲ ಈಗ ನಮ್ಗೆ.
ಈಗ ನಾವ್ ನಾವ್ ಅಂತೀವ್ರಿ ಮಲಕ, ನಾವ್ ಅಂತೀವಿ, ನೀವು ಅದೆಲ್ಲ ಬಿಡ್ರಿ.
ಹ್ಮ್
ಈಗ ಕಾನೂನು ಪ್ರಕಾರ ಏನದಂದ್ರ ಯಾವ ರೈತ ಬಂದು ಕಾನೂನು ಪ್ರಕಾರ ಕೊಡ್ಬೇಕಂತ ಗೈಡ್ಲೈನ್ ಅದ. ನೀವು ಸುಮಾರು ಇಪ್ಪತ್ತು ವರ್ಷದಿಂದ ಅಂಗಡಿ ಮಾಡಕತ್ತೀರ, ಹೆಚ್ಚಿನ ರೇಟ್
ಫೋನ್ ಹಚ್ತಾರೆ ಇದ್ರಾಗ ಮತ್ತೆ.
ಅಲ್ಲ, ಎದ್ರಿಗೆ ಒಬ್ಬ ಕ್ಯಾಮ್ರಾ ಇಟ್ಟಾನ ಯಾರು?
ಹೆಚ್ಚಿನ ರೇಟ್ ಅಲ್ಲ ಸರ್. ಈಗ ಅವು ನಮ್ಗೆ ಏನು ಈಗ nano D A P, nano urea, ಸೆಟ್ರೇಟು
ಏ ಅವ್ರು
ಬಂದು ಈ ಕಡೆ ಮಾಡ ಮಾಡಂತೆ ನಮ್ಮ ಜೊತೆಗೆ.
ಏನು ಕೊಟ್ಟಾರ್ರಿ ಅವೆಲ್ಲ ಮಿನಿಮಮ್. ಈಗ ನ್ಯಾನೋ ಡಿ ಎ ಪಿ ಕೊಟ್ಟಾರಲ್ರಿ, ಅರ್ಧ ಲೀಟ್ರು ಆರ್ನೂರು ರೂಪಾಯಿ ರೀ. ನ್ಯಾನೋ ಯೂರಿಯಾ ಅಂತ ಕೊಟ್ರೆ ಅರ್ಧ ಲೀಟ್ರ್ ಮುನ್ನೂರು. ಸೆಟ್ರೇಟ್ ಏನು ಕೊಟ್ಟಾರ ಅದು ಆ್ಯಕ್ಚುಲಿ ಅವ್ರು ರೇಟ್
ಡಿ ಎ ಪಿ ಕೊಡ್ತಾರ ಇವರು, ಹದಿನಾರು ನೂರು ಮಾರಾಕತ್ಯಾರ. ಅದು ಕೂಡ ನಮಗೆ ರೈತರಿಗೆ ಉಪಯೋಗ ಇಲ್ಲ ಅಂತ ಗೊಬ್ಬರನ ಅದಕ್ಕೂ ಟಚ್ಮೆಂಟ್ ಮಾಡ್ಯಾರ ಇವ್ರದ್ದು. ಬಾಂಬೆಲಿ ತರಿಸ್ತೀವಿ, ಈಗ ಪುನಾದ ತರಿಸ್ತೀವಿ, ವಿಜಯಪುರ ನಾವು ಕಂಪ್ನಿ ಬೇರೆ ಮಾಡಿ ಅಂತ ಹೇಳ್ತಾರ. ಅದು ನಮಗೆ ಬೇಡ. ಎಮ್ ಆರ್ ಪಿ ರೇಟ್ ಐತಿ, ಅದು ನಮ್ಗೆ ಕೊಡ್ಬೇಕಂತ ನಾವು ಹೇಳಕತ್ತೀವಿ ರೈತರಿಗೆ ಅಷ್ಟ. ಅದ್ರ ಸಂಬಂಧ ಈ ಅಂಗಡಿ ಮುಂದೆ ಧರಣಿ ಮಾಡಕತ್ತೀವಿ.